ಮೂಲತಃ ಕಾಂಗ್ರೆಸ್ನ ಕಳೆದ ಮೂವತ್ತು ವರ್ಷ ಜಿ ಎಸ್ ಆಚಾರ್ ಪ್ರತಾಪ್ ಚಂದ್ರ ಶೆಟ್ಟು ಎಸ್ ಎಂ ಕೃಷ್ಣ ಇವರೆಲ್ಲ ಇರುವಾಗ ನಾನು ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿದ್ದೆ ಕಾರಣಾಂತರದಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಅವರು ನಾನು ಕಂಡು ನಾನು ಬರಲಿಲ್ಲ ಅಂತ ಹೇಳಿದ್ರು ಒತ್ತಾಯ ಮಾಡಿಸಿ ಇಟ್ಕೊಂಡು ನಾನು ನಿಲ್ಬೇಕ ಮುಂಚೆ ಬೈಂದೂರು ಕಾಂಗ್ರೆಸ್ಸಿನ ಭದ್ರ ಕೋಟೆಯಾಗಿತ್ತು ನಾನು ಮೂವತ್ತೊಂದು ಸಾವಿರ ಓಟ್ನಲ್ಲಿ ಬೈಂದೂರು ಮನೆ ಸೋತಿ ಬಿಜೆಪಿಯಿಂದ ಬಿಡಲಿಲ್ಲ ಮನೆ ಮನೆ ತಿರುಗಿ ನಾನು ಎರಡನೇ ಹದಿನೆಂಟರ ಎಲೆಕ್ಷನ್ ಅಲ್ಲಿ ಇಪ್ಪತ್ತೈದು ಸಾವಿರ ಗೆದ್ದ ಮೇಲೆ ಎಲ್ಲ ತಾಲೂಕು ಜಿಲ್ಲಾ ಪಂಚಾಯತ್ ನಮ್ಮದೇ ಆಯಿತು ಎಂ ಪಿ ಎಲೆಕ್ಷನ್ ನಲ್ಲಿ ರಾಘವೇಂದ್ರ ಅವರಿಗೆ ಹದಿನಾಲ್ಕು ಸಾವಿರ ಲೀಡ್ ಇತ್ತು ಮೊನ್ನೆ ಕಳೆದ ಎಲೆಕ್ಷನ್ ಎಪ್ಪತ್ತೈದು ಸಾವಿರ ಲೀಡ್ ಕೊಟ್ಟಿರುವಂತಹ ನಾನು ಮಾಡಿದ್ದೇನೆ ಎನ್ನುವಂತ ಧೈರ್ಯ ಹೆಮ್ಮೆ ಇದೆ ನನಗೆ ಎಪ್ಪತ್ತೈದು ಸಾವಿರ ಲೀಡ್ ಬೈಂಗೂರು ಕಾನ್ಸ್ಟಿಟನ್ಸಿಯಲ್ಲಿ ಎಪ್ಪತ್ತೈದು ಸಾವಿರ ಲೀಡ್ ಹಾಗೆ ನನ್ನ ಹೋರಾಟ ಆಗ್ತಾ ಇತ್ತು ಇಡೀ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ಕಾನ್ಸ್ಟಿಟ್ಯನ್ಸಿಯಲ್ಲಿ ನಮ್ಮ ಬೈಂದೂರು ಎಲ್ಲದಕ್ಕೂ ಮೇನ್ ಆಗಿದೆ ಬೈಂದೂರಿನಲ್ಲಿ ಸರಿಯಾದ ರೀತಿಯಲ್ಲಿ ಮತದಾನ ಆಗಿದ್ರೆ ಮತದಾರರು ಕಾಂಗ್ರೆಸ್ಸಿನ ಬಗ್ಗೆ ಓಲೈಸಿದರೆ ನಮ್ಮ ಅಭ್ಯರ್ಥಿ ವಿಜಯ ಸಾಧಿಸಲಿಕ್ಕೆ ಏನು ಮೊದಲೇ ಇಲ್ಲ ಹಾಗೆ ಮೊನ್ನೆ ನಿನ್ನೆ ನಾನು ಸುದ್ದಿಗಾರರು ಮೀಟ್ ಮಾಡಿದೆ ಮೀಟ್ ಮಾಡಿದಾಗ ಅವರು ನಾನು ಅವರಿಗೆ ಅಡಿಕೆಯ ಸ್ಥರ ಆಗಿದೆ ಆ ಅಡಿಕೆ ಸಲ ನನ್ನನ್ನು ಕರ್ ಪುನಃ ಕರ್ ಇದು ನನಗೆ ಸಬ್ ಸುಪಾರಿ ಕೊಟ್ಟಿದ್ದು ಅಂತ ಹೇಳ್ಕೊಂಡಿದ್ದೆ ನಾನು ಬಹಿರಂಗದಲ್ಲಿ ಇದನ್ನು ಕೆಲಸಲೇಬೇಕು ಅಂತ ಕೆಲಸಕ್ಕೆ ನಿಂತು ಆ ಎಪ್ಪತ್ತೈದರ ಇದನ್ನು ಸರಿತೂಗುವ ಕೆಲಸವನ್ನು ಮತ್ತು ಮೊದಲು ಅವರಿದ್ದಾರೆ ನಿಮ್ಮ ಮಂತ್ರಿಗಳು ಮಾನ್ಯ ನಮ್ಮ ಮಂತ್ರಿಗಳು ಬಂಗಾರಪ್ಪನವರ ಸುಪುತ್ರ ನಮ್ಮ ಬೈಲೂರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಂಗಾರಪ್ಪನವರಂದ್ರೆ ದೇವರೆನ್ನುವ ಭಾವನೆ ಇದೆ ಆ ಅದನ್ನು ಉಪಯೋಗಿಸಿ ಪ್ರಾಮಾಣಿಕವಾದಂತ ಕೆಲಸವನ್ನು ಮಾಡ್ತೇನೆ ಇವರಿಗೆ ನಾನು ಬಲ ಕೊಡ್ತೇನೆ ಅನ್ನುವಂತ ಮಾತನ್ನು ನಾನು ಕೊಡ್ತೇನೆ ಅಂತ ಹೇಳಿದ್ರೆ ಸಾಕಾಗಲಿಲ್ಲ ಕೊಲ್ಲು ಮೂಕಾಂಬಿಕೆ ಪೂರ್ಣ ಅನುಗ್ರಹ ಬೇಕು ಈಗ ಈ ಬಂಧಾನು ಕೊಲ್ಲು ಮೂಕಾಂಬಿಕೆ ಪೂರ್ಣ ಅನುಗ್ರಹ ಆದ್ರೆ ಖಂಡಿತ ಒಂದು ನನಗೆ ಯಾಕೆ ಸಿಟ್ಕೊಳ್ಳಿಲ್ಲ ಅಂತ ಹೇಳ್ತೇನೆ ಕೇಳಿ ಯಾವಾಗಲೂ ಹೇಳೋದು ನೀವು ತವರು ನಿಮ್ಮ ಪ್ರವೃತ್ತಿ ಕಾಂಗ್ರೆಸ್ ಲಾಸ್ಟ್ ಮಿನಿಟ್ ನನಗೆ ಗೊತ್ತೇ ಇಲ್ಲ ಟಿವಿ ಬಂದಾಗ ಗೊತ್ತು ನಾನು ಹೇಳುತ್ತೆ ಅಷ್ಟೊಂದು ಪಟ್ಟೆ ನಾನು ನಾನು ಹೋಗ್ಲೂ ಇಲ್ಲ ನಿನ್ನೆ ಮೊನ್ನೆ ಒಂದು ಹತ್ತು ಸಲ ಫೋನ್ ಮಾಡಿ ಹತ್ತು ಸಲ ಜನ ಕಳಿಸಿದ್ರು ಬರುದಿಲ್ಲ ನಿಮ್ಮ ಬಿಜೆಪಿ ಸಹಾಸ ಯಾವುದು ಯಾರು ನನಗೆ ಬೆಳ್ದೆ ಬೇಡ ನಿಮ್ಮ ಸಹಾಸವನ್ನು ನಾನು ನಂಬುದಿಲ್ಲ ನಮ್ದೆಲ್ಲ ಪ್ರಾಮಾಣಿಕ ಕರ್ಮಗಳಿ ಅವ್ರದ್ದು ಡೂಪ್ಲಿಕೇಟ್ ಕರ್ಮಗಳಿ ಅವ್ರು ಮಾಡುದು ಡೂಪ್ಲಿಕೇಟ್ ನನ್ನ ಮಾತನ್ನು